ಮೋಕ್ಷಿತ, ನಿಮ್ಮ ಪ್ರಕಾರ ಸಮಯ ಅಂತಂದ್ರೆ ಸಮಯದ ಮಹತ್ವಕ್ಕೆ ಎಷ್ಟು ವ್ಯಾಲ್ಯೂ ಕೊಡ್ತೀರಾ?
ಸಮಯ ಅಂತಂದ್ರೆ ನೋಡಿ, ಇವತ್ತಿದ್ದವ್ರು ನಾಳೆ ಇರಲ್ಲ. ಸೊ ಈ ಒಂದು ಸಮಯ ಏನಿದೆ ಇದನ್ನ ನಾವು ಪೂರ್ತಿಯಾಗಿ ಅನುಭವಿಸ್ಬಿಡ್ಬೇಕು. ಅಂಡ್ ಇವಾಗಿರೋ ಟೈಮ್ ಮುಂದೆ ಇರಲ್ಲ. ಸೊ ಹಾಗಾಗಿ ನಾವು ನೆಕ್ಸ್ಟ್ ರಿಗ್ರೆಟ್ ಮಾಡಬಾರ್ದು. ಅಯ್ಯೋ ಆ ಟೈಮ್ನ ನಾನು ವೇಸ್ಟ್ ಮಾಡ್ಬಿಟ್ಟೆ, ಆ ಟೈಮಲ್ಲಿ ನಾನು ಏನು ಮಾಡ್ಲಿಲ್ಲ, ಅದಿದ್ದಿದ್ರೆ ಆ ಟೈಮಲ್ಲಿ ನಾನು ಏನಾದ್ರು ಮಾಡಿದಿದ್ರೆ ಇವತ್ತು ಹಿಂಗೆ ಆಗ್ತಾ ಇರ್ಲಿಲ್ಲ ಅನ್ನೋ ರಿಗ್ರೆಟ್ ಮಾಡಬಾರ್ದು ಅಂತಂದ್ರೆ ಸಮಯ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ನಾನು ಅಷ್ಟೇ ಎಲ್ಲೇ ಹೋಗ್ಬೇಕಂದ್ರೂ ಆ ಟೈಮ್ ಅಂತಂದ್ರೆ ಆ ಟೈಮಿಗೆ ಕರೆಕ್ಟಾಗಿ ಹೋಗ್ತೀನಿ. ಈಗ ಶೂಟಿಂಗ್ ಅಂತಂದ್ರೂ ಅಷ್ಟೇ, ಆ ಟೈಮ್ ಅಂತಂದ್ರೆ ಟೈಮ್ನ ಪ್ರಾಪರ್ ಆಗಿ ಫಾಲೋ ಮಾಡ್ತೀನಿ. ನಾನು ಫಾಲೋ ಮಾಡ್ತೀನಿ, ಹಾಗೆ ನನ್ನ ಜೊತೆಲಿರೋರು ಅದನ್ನ ಫಾಲೋ ಮಾಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಅದು ಮಾಡಿಲ್ಲ ಅಂದ್ರೆ ಸಿಟ್ಟು ಬಂದ್ಬಿಡುತ್ತೆ ನನಗೆ. ಸೊ
ಅಲ್ಲ, ನಾನು ಏನಕ್ಕೆ ಈ ಕ್ವಶನ್ ಹೇಳಿದ್ರೆ, ಬಿಗ್ ಬಾಸ್ ಇಂದ ಬಂದ್ಮೇಲೆ ನಾನೇ ನಿಮ್ಗೆ ಕಾಲ್ ಮಾಡಿದ್ದೆ ನಾಲ್ಕೈದು ಬಾರಿ ಇಂಟರ್ವ್ಯೂಸ್ಗೆ.
ಹಾ
ಅದಾದ ನಂತರ ನೀವು ಹೇಳಿದ್ರಿ ಶನಿವಾರ ಕೊಡ್ತೀನಿ, ಶುಕ್ರವಾರ ಕೊಡ್ತೀನಿ, ಮತ್ತೆ ಮಂಡೇ ಕೊಡ್ತೀನಿ ಅಂತ ಹೇಳಿದ್ರಿ.
ಹ್ಮ್
ಅದಾದ ನಂತರ ಈ ಸಡನ್ ಆಗಿ ಇನ್ನೇನು ಹೊರಡ್ಬೇಕು ಅನ್ನೋ ಟೈಮ್ ಅಲ್ಲಿ ನೀವು ಹೇಳಿದ್ರಿ ಇಲ್ಲ ಸರ್ ಕೊಡಕ್ಕಾಗಲ್ಲ ಅಂತ.
ಹ್ಮ್
ಸೊ ಅಲ್ಲೇನಾಗುತ್ತೆ, ಒಂದು ಕಂಪ್ನಿಯಲ್ಲಿ ಆಗಿರ್ಬೋದು, ಒಂದು ಚಾನಲ್ ಅಲ್ಲಿ ಆಗಿರ್ಬೋದು, ಮೂರು ಜನ ಕ್ಯಾಮ್ರಾಮನ್ಸ್, ಒಬ್ಬ ಕ್ಯಾಬ್ ಡ್ರೈವರ್, ಒಬ್ಬ ಆಂಕರ್ ವೆಯ್ಟ್ ಮಾಡ್ತಿರ್ತಾರೆ ಸಮಯಕ್ಕೋಸ್ಕರ, ನಿಮ್ಗೋಸ್ಕರ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಶೆಡ್ಯೂಲ್ ತಗೊಂಡು ಬೇರೆ ಶೆಡ್ಯೂಲ್ಸ್ ಎಲ್ಲ ಪೋಸ್ಟ್ಪೋನ್ ಮಾಡ್ಕೊಂಡು ವೆಯ್ಟ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಅಂತ ಟೈಮಲ್ಲಿ ಸಡನ್ ಆಗಿ ಇಲ್ಲ ಅಂತಂದ್ರೆ, ಸೊ ನಿಮ್ಗೆ ಕೊಡಕ್ ಇಷ್ಟ ಇಲ್ಲ ಅಂತಂದ್ರೆ ಕೊಡಬೇಡಿ, ಅದನ್ನ ಬೇರೆ ಸೆಲೆಬ್ರಿಟಿ ಫಾಲೋ ಅಪ್ ಮಾಡ್ಕೊಂತಾರೆ.
ಹ್ಮ್ ಹಾ
ಸೊ ಬೇರೊಬ್ಬರ ಸಮಯವನ್ನು ವೇಸ್ಟ್ ಮಾಡಬೇಡಿ ಅಂತ ಹೇಳಿದ್ವಿ.
ಇಲ್ಲ ಇಲ್ಲ ಸರ್, ನಾನು ನಿಮಗೆ
ನೀವು ನಿಮ್ಮ ಹತ್ರನೂ ಮಾತಾಡಿದ್ರೆ, ನಿಮ್ಮ ಡಿಸೈನರ್ ಹತ್ರನೂ ಮಾತಾಡಿದ್ದೆ.
ಇರಿ ಇರಿ ಹೇಳ್ತೀನಿ. ಇದು ನಾನು ಕನ್ವೆ ಮಾಡ್ಬಿಡ್ತೀನಿ ನಿಮ್ಗೆ ಏನು ಅಂತ ಹೇಳಿ. ಆಕ್ಚುಲಿ ನನಗೆ ಗೊತ್ತಿರ್ಲಿಲ್ಲ ಅವ್ರು ಏನೇನ್ ಸ್ಕೆಡ್ಯೂಲ್ ಮಾಡಿದ್ರು ನನಗೆ ಗೊತ್ತಿರ್ಲಿಲ್ಲ. ನಾನು ಅವಾಗ ತಾನೇ ಬಿಗ್ ಬಾಸ್ ಇಂದ ಹೊರಗೆ ಬಂದಿದ್ದೆ. ಅವ್ರು ಏನೇನ್ ಸ್ಕೆಡ್ಯೂಲ್ ಮಾಡಿದ್ರು ನಂಗೆ ಗೊತ್ತಿಲ್ಲ. ಎಷ್ಟು ಸ್ಕೆಡ್ಯೂಲ್ ಆಗಿತ್ತು ಅಷ್ಟಕ್ಕೆ ನಾನು ಇಂಟರ್ವ್ಯೂಸ್ ಕೊಟ್ಟಿದ್ದೀನಿ ಪ್ರಾಪರ್ ಆಗಿ. ಬಟ್ ನನಗೆ ಹೇಳ್ದೆ ಅವ್ರು ಏನ್ ಯಾರ್ಯಾರಿಗೆ ಕೊಟ್ಟಿದ್ರಲ್ಲ ಅದು ಏನಾಗಿದೆ ಅಂತಂದ್ರೆ ಅದು ಅಲ್ಲಲ್ಲೇ, ಅಂದ್ರೆ ನಾನು ಹೇಳಿರ್ಲಿಲ್ಲ ಅವ್ರಿಗೆ ವೆಯ್ಟ್ ಮಾಡಿಸಿ ಅಂತಾನೂ ನಾನು ಹೇಳಿರ್ಲಿಲ್ಲ. ಅದು ಸ್ವಲ್ಪ ಮಿಸ್ಕಮ್ಯುನಿಕೇಶನ್ ಆಗಿದೆ ಸರ್. ಕೊಡ್ಲೇಬಾರ್ದು ಅನ್ನೋದಂತೂ ಇರ್ಲಿಲ್ಲ. ಬಟ್
ಇಲ್ಲ, ನೀವು ಹೇಳಿದ್ರೆ ನನ್ನ ಹತ್ರ, ನಾನು ನಿಮ್ಮನ್ನು ಪರ್ಸನಲ್ ಆಗಿ ಕಾಂಟ್ಯಾಕ್ಟ್ ಮಾಡಿದೆ. ಶುಕ್ರವಾರ ಅಂತ ಹೇಳಿದ್ರಿ, ಶನಿವಾರ ಅಂತ ಹೇಳಿದ್ರಿ, ಅಂಡ್ ಮನೆ ಹತ್ರನೂ ಕೂಡ ನಾನು ಬಂದು ವಾಪಸ್ ಹೋಗಿದ್ದೆ.
ನೀವು ಬಂದಿದ್ರಾ ಮನೆ ಹತ್ರ?
ಬಂದು ಮನೆ ಹತ್ರ ಬಂದು ವಾಪಸ್ ಹೋದೆ. ಇಲ್ಲ ಸರ್ ಇವತ್ತು ಕೊಡಕ್ ಆಗಲ್ಲ ಅಂತಾನು ಹೇಳಿದ್ರಿ.
ಅದ್ ನಾನ್ ಹೇಳದ್ನ ನಿಮ್ಗೆ
ನೀವೇ ಹೇಳಿದ್ರಿ, ನಾನು ಕಾಲಲ್ಲಿ ಮಾತಾಡಿದ್ದೆ. ಸಂಜೆ 7 ಗಂಟೆ ಬಂದಿದ್ದೆ ನಾನು.
ಸಂಜೆ 7 ಗಂಟೆಗೆ?
ಸೊ ಅದಕ್ಕೆ ನಾನು ನನ್ನ ಇಂಟೆನ್ಷನ್ ಅಂತಂದ್ರೆ, ಅಲ್ಲ, ಇಲ್ಲ ಇಲ್ಲ, ನಿಮ್ಮ ಹತ್ರನೇ ಮಾತಾಡಿದ್ದೆ ಪರ್ಸನಲ್, ನಾನು ನಿಮ್ಮ ಹತ್ರನೇ ಮಾತಾಡಿದ್ದೆ.
ನನ್ ಡಿಸೈನರ್ ಇರ್ಬೇಕು ಸರ್ ಅದು. ಹೌದಾ
ಸೊ ನಮ್ಗೆ ಏನಂತಂದ್ರೆ ಕೊಡಕ್ ಇಷ್ಟ ಇಲ್ಲ ಅಂದ್ರೆ ಬೇಡ, ಬಟ್ ಏನಂತಂದ್ರೆ ಬೇರೊಬ್ಬರ ಸಮಯ, ಯಾಕಂದ್ರೆ ನೀವು ಒಬ್ಬ ಸೆಲೆಬ್ರಿಟಿ ನಾವು ಫಾಲೋ ಮಾಡ್ಕೊಂಡಿರ್ತೀವಿ ಅಂತಂದ್ರೆ ಅಲ್ಲಿ ಬೇರೊಬ್ಬರ 5 ಜನ ವ್ಯಾಲ್ಯೂ ಟೈಮಿಂಗ್ಸ್ ಅಲ್ವಾ?
sir? Bigg Boss I agree that, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಬಿಗ್ ಬಾಸ್ ಇಂದ ಬಂದು ಹೊಸದ್ರಲ್ಲಿ ಸುಮಾರು ಜನಕ್ಕೆ ಇಂಟರ್ವ್ಯೂಸ್ ಕೊಟ್ಟಿದ್ದೀನಿ. ನೀವುಗಳೇ ನೋಡಿರ್ಬೋದು ನಾನು ಎಷ್ಟು ಜನಕ್ಕೆ ಇಂಟರ್ವ್ಯೂಸ್ ಕೊಟ್ಟಿದ್ದೆ ಅಂತ. ಲೈಕ್ ಅದಲ್ಲದೆ ಬೇರೆ ಬೇರೆ ಕೆಲಸಗಳು, ನಂದು ಏನೇನೋ ಪರ್ಸನಲ್ ಕೆಲಸಗಳು ಸ್ವಲ್ಪ ಲೈನ್ ಅಪ್ ಆಗಿತ್ತು ಆ ಟೈಮಲ್ಲಿ. ನಿಮಗೆ ಕೊಡ್ಲೇಬಾರ್ದು ಅನ್ನೋ ಇಂಟೆನ್ಷನ್ ಅಂತೂ ಖಂಡಿತ ಇಲ್ಲ.
ಅಲ್ಲ, ನಾನು
ಸೊ ಅಲ್ಲ ಹೇಳ್ಬಿಡ್ತೀನಿ, ಬೇರೆ ಬೇರೆ ಕೆಲಸಗಳು ಲೈನ್ ಅಪ್ ಆಗಿತ್ತು ಆ ಟೈಮಲ್ಲಿ. ಅಂದ್ರೆ ಎಷ್ಟ್ ಜನಕ್ಕೆ ಸಾಧ್ಯನೋ ಅಷ್ಟ್ ಜನಕ್ಕೆ ಕೊಟ್ಟಿದ್ದೀನಿ. ಕೊಡ್ಲೇಬಾರ್ದು ಕೊಡ್ಬಾರ್ದು ಅನ್ನೋ ಇಂಟೆನ್ಷನ್ಸ್ ಆಗ್ಲಿ ನಮ್ಗಿಲ್ಲ. ಬಟ್ ಏನಾಗಿದೆ ಅಂತಂದ್ರೆ ಕೆಲವೊಂದು ನನಗ್ ಪರ್ಸನಲ್ ಕೆಲಸಗಳಿದ್ದಾಗ ಅಲ್ಲೆಲ್ಲೋ ಮಿಸ್ ಆಗಿರ್ಬೇಕು. ಬಟ್ ಇಂಟೆನ್ಷನಲಿ ನಿಮಗೆ ಇಂಟರ್ವ್ಯೂ ಕೊಡಬಾರ್ದು ಅಂತ ಹೇಳಿ ಅನ್ನೋದಂತೂ ಖಂಡಿತ ಇಲ್ಲ. ಅಂಡ್ ಇನ್ಫ್ಯಾಕ್ಟ್ ನೀವೇನಾದ್ರೂ ನಮ್ಮ ಮನೆ ಮುಂದೆ ಬಂದಿದ್ದೀರಾ ಅಂತ ಗೊತ್ತಿದ್ದಿದ್ರೆ ಖಂಡಿತ ನಾನು ಮೇಲ್ ಕರ್ದಿರ್ತಿದ್ದೆ ನಿಮ್ನ. ನೀವು ಮನೆ ಹತ್ರ ಬಂದಿರೋದು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾಕಂದ್ರೆ ಮನೆ ಈಗ ಅಲ್ಲ ಅಲ್ಲ ಈಗ ತಾನೇ ನನ್ಗೆ ಒಬ್ರು, ಅದೇ ಅವ್ರ ಹೆಸರೇನು ಹೇಳಿ,
ನಾನು ಕಾಲ್ ಮಾಡಿ ಮಾತಾಡಿದ್ದೆ.
ಸುಜಯ್ ಅವರು ನಾನು ಅವ್ರಿಗೆ ಹೇಳೇ ಇರ್ಲಿಲ್ಲ, ಅವ್ರಿಗೆ ನಾನು ಇಂಟರ್ವ್ಯೂ ಕೊಡ್ತೀನಿ ಅಂತಾನೆ ಹೇಳಿರ್ಲಿಲ್ಲ. ಬಟ್ ಅವ್ರು ನಮ್ಮ ಮನೆ ಹತ್ರ ಬಂದಿದ್ದಾರೆ ಅಂದಿದ್ದಕ್ಕೆ ನಾನು ಬಂದ್ಬಿಟ್ಟಿದ್ದೀನಿ ಮ್ಯಾಮ್, ನಿಮ್ಮ ಮನೆ ಮುಂದೆ ವೆಯ್ಟ್ ಮಾಡ್ತಿದ್ದೀನಿ ಅಂದಿದ್ದಕ್ಕೆ ಇಮಿಡಿಯೇಟ್ ನಾನು ಮೇಲ್ ಕರೆದು ಇಂಟರ್ವ್ಯೂ ಕೊಟ್ಟಿದ್ದೀನಿ. ನೀವ್ ಹಂಗ್ ಮನೆ ಹತ್ರ ಬಂದಿದ್ದೀರಾ ಅಂದಿದ್ರೆ ನಾನು ಖಂಡಿತ ಇಂಟರ್ವ್ಯೂ ಕೊಡ್ತಿದ್ದೆ, ನಾನು ನೋ ಅಂತ ಹೇಳ್ತಾನೆ ಇರ್ಲಿಲ್ಲ. ಬಟ್ ಮನೆ ಹತ್ರ ಬಂದಿಲ್ಲ ಅಂದಿದ್ರೆ ಅದಕ್ಕೆ ನಾನು ನೋ ಅಂದಿರ್ಬೋದೇ ಹೊರತು ಮನೆ ಹತ್ರ ಬಂದಿದ್ರೆ ಖಂಡಿತ ಕೊಡ್ತಿದ್ದೆ.
ಇಲ್ಲ ಇಲ್ಲ, ಏನಾಗಿದೆ ಅಂದ್ರೆ ಒಂದು ನಿಮಿಷ ಸರ್, ಅದು ಕ್ಲಾರಿಟಿ ಕೊಡ್ಬೇಕಾಗುತ್ತೆ.
ಇರಿ
ಗುರುವಾರ ಕೊಡ್ತಾರೆ, ಶುಕ್ರವಾರ ಬನ್ನಿ ಅಂತ ಹೇಳಿದ್ರೆ, ಶನಿವಾರ ಬನ್ನಿ ಅಂತ ಹೇಳಿದ್ರೆ, ಅದಾದ ನಂತರ ಏನಾಗಿತ್ತು ಅಂದ್ರೆ ಮಂಡೇ 100% 11 ಗಂಟೆ ಫಿಕ್ಸ್ ನೀವೇ ಅಂತ ಹೇಳಿದ್ರಿ ಕೂಡ.
ಇರಿ ಇರಿ ಇರಿ.
ಹ್ಮ್ ಹ್ಮ್
ಸೊ ಅದಾದ ನಂತರ ಇನ್ನೇನು ಹೊರಡ್ಬೇಕನ್ನೋ ಟೈಮಲ್ಲಿ ಇಲ್ಲ ಇದು ಕೊಡಕ್ಕಾಗಲ್ಲ ಅಂತ ಹೇಳಿಲ್ಲ ನೀವು, ಕೊಡಕ್ಕಾಗಲ್ಲ ಸರ್ ಹಿಂಗೆ ಹೇಳಿದ್ರೆ ನಿಮ್ಮ ಫ್ಯಾಷನ್ ಡಿಸೈನರ್ ಕೂಡ ಹಿಂಗೆ ಹೇಳಿದ್ರು.
ಹಾ ಹಾ
ನಾನು ನನ್ನ ವಾದ ಏನಂತಂದ್ರೆ, ಅಲ್ಲ ಅಲ್ಲ, ನನ್ನ ವಾದ ಏನಂತಂದ್ರೆ ಫಾಲೋ ಅಪ್ ಮಾಡ್ಕೊಂಡ್ಮೇಲೆ ಏನಿಲ್ಲ.
ಅದೇ ಮೇ ಬಿ ಅವ್ರು ಹೇಳಿರ್ತಾರೆ ಸರ್, ಅವ್ರು ಹೇಳಿರ್ತಾರೆ.
ಹೇಳಿ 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 ಹೇಳಿ.
ಹೋಗ್ಲಿ ಬಿಡಿ, ಕೇಳಿ ಅವರು.
ನಿಮ್ಮ ಕಾರಣಕ್ಕೆ ಇವಾಗ ನಾವು ಮೀಡಿಯಾದವ್ರು ಇದು ಮಾಡಿದ್ವಿ, ನೀವೇನೋ ಕೇಳೋದಂದ್ರೆ ನೀವು ನೆಕ್ಸ್ಟ್ ಕೇಳ್ಕೊಳ್ಳಿ. ಇವಾಗ ನಮಗೆ ಮೇಲ್ ಟೈಮ್ ಆಗುತ್ತೆ.
ಅಲ್ಲ ಅಲ್ಲ, ಇಲ್ಲಿ ಗೊತ್ತಾಗ್ಬೇಕು, ಇನ್ನೇನ್ ಗೊತ್ತಾಗಿಲ್ಲ. ನಾಳೆ ನಂದೊಂದು ರಿಪೋರ್ಟ್ ಅಂತಲ್ಲ, ನಾಳೆ ನಿಮ್ಮಿಂದ ನಿಮ್ಗೂ ಆಗ್ಬೋದು, ಅದನ್ನ ಕೇಳ್ತಾರೆ. ಸಮಾಜದ ಮಹತ್ವದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಅಷ್ಟೇ ನಾನು. ಸೊ ಏನಾಯ್ತು ಅಂತಂದ್ರೆ ಬೇರೊಬ್ರು ನಿಮ್ಗೋಸ್ಕರ ಟೈಮ್ ಕೊಟ್ಟಾಗ ಆ ಟೈಮ್ ನ ಯುಟಿಲೈಸ್ ಮಾಡ್ಕೊಳ್ಳೋಕ್ ಪ್ರಯತ್ನ ಪಡಿ, ಅವರು ಟೈಮ್ 5 ಜನ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡಿ ಅನ್ನುವಂತ ಕಾರಣ ನಾನು ಹೇಳ್ತಿದ್ದೀನಿ ಅಷ್ಟೇ.
Okay sir, okay,
Thank you, ಒಳ್ಳೆದಾಗ್ಲಿ cinema.
Thank you.
thank you sir.